Hello everyone, welcome back to my channel. ಇವತ್ತು ಸಂಡೇ. ಎಲ್ಲರೂ ಸಂಡೇ ಅಂದರೆ ಲೇಸಿ ಆಗಿ ಫೀಲ್ ಮಾಡ್ತಾರೆ. ಆದರೆ ನಾನು ನನ್ನ ಸಂಡೇನ ಹೇಗೆ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೋತೀನಿ, ಇಡೀ ವೀಕಿಗೆ ಸಂಡೇ ದಿನ ಹೇಗೆಲ್ಲ ಪ್ರಿಪ್ರೇಷನ್ನ ಮಾಡ್ಕೋತೀನಿ ಅನ್ನೋದನ್ನ ಈ ಒಂದು ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ monthly grocery shopping ಹೇಗಿರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ ಇಡೀ ವ್ಲಾಗ್ನ ಸ್ಕಿಪ್ ಮಾಡದೆ ಹೀಗೆ ನೋಡ್ತಾ ಇರಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಪುಳಿಯೋಗರೆಯನ್ನು ಮಾಡ್ತಾಯಿದ್ದೆ. ಸೊ ಪೌಡರ್ ಕೂಡ ಖಾಲಿಯಾಗಿತ್ತು. ನಾನು ಯಾವಾಗಲೂ ಮನೆಯಲ್ಲೇ ಪುಳಿಯೋಗರೆ ಪೌಡರ್ನ ಮಾಡ್ಕೋತೀನಿ. ಸೊ ಹೇಗಿದ್ರೂ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾವ್ಯಾವ ಐಟಮ್ಸ್ನ ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಬ್ರೀಫಾಗಿ ತಿಳಿಸ್ಕೊಡ್ತೀನಿ. ಒಂದು ಪ್ಯಾನ್ನ ತೊಗೊಂಡು ಅದು ಚೆನ್ನಾಗಿ ಕಾದ್ಮೇಲೆ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದು ಏಳರಿಂದ ಎಂಟು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಖಾರ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಒಂದು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಧನಿಯಾನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಮುಷ್ಟಿಯಷ್ಟು ಕರಿಬೇವು, ಹಾಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬ್ಲ್ಯಾಕ್ ಕಲರ್ದಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸನ್ನು ಕೂಡ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ನಾನಿಲ್ಲಿ ಒಂದು ಅರ್ಧ ಹೋಳು ಕೊಬ್ಬರಿನ ತುರಿದು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ, ಅದು ಎಲ್ಲ ಸ್ಮೆಲ್ಲೆಲ್ಲ ಸ್ವಲ್ಪ ಬರ್ತಾ ಇರುತ್ತೆ. ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ತುಂಬಾ ನುಣ್ಣಗೇನು ಪುಡಿ ಮಾಡಿಲ್ಲ, ಸ್ವಲ್ಪ ತರ್ತರಿ ಹಾಗೆ ಬಿಟ್ಟಿದ್ದೀನಿ. ಸೊ ನೋಡಿ, puliyogare powder ಮನೆಯಲ್ಲೇ ಮಾಡ್ಕೋಬೋದು. ನಾನಂತೂ ಒಂದು ಮಂತ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಟ್ಕೋತೀನಿ. ಸೊ ವಾರದಲ್ಲಿ ಒಂದು ಸರಿ ಅಂತೂ ಪುಳಿಯೋಗರೆ ಮಾಡೇ ಮಾಡ್ತೀನಿ, because puliyogare ಮಾಡೋದಕ್ಕೆ ತುಂಬಾ ಈಸಿ. ಈ ರೀತಿ ಪೌಡರ್ನ ಮಾಡಿ ಇಟ್ಕೊಂಡ್ರೆ ಇನ್ಸ್ಟೆಂಟಾಗಿ ನಮ್ಗೆ ಯಾವಾಗ ಬೇಕಾವಾಗ ಗೊಜ್ಜನ್ನ ಮಾಡಿಕೊಂಡು ಹಣ್ಣು ಜೊತೆ ಮಿಕ್ಸ್ ಮಾಡ್ಕೊ ತಿನ್ಬೋದು. ಸೊ ನಾನು ಈ ರೀತಿ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಎತ್ತಿಡ್ತೀನಿ. ಇದನ್ನು ಹೊರಗಡೆ ಇಟ್ಟರು ತ್ರೀ ಮಂತ್ಸ್ ಆರಾಮ್ಸೆ ಯೂಸ್ ಮಾಡ್ಬೋದು. ನೀವು ಫ್ರಿಜ್ಜಲ್ಲಿ ಏನಾದ್ರು ಇಟ್ಕೋತೀನಿ ಅಂದರೆ ಒಂದು ಸಿಕ್ಸ್ ಮಂತ್ಸ್ ತನಕ ಇಟ್ಕೊಂಡು ಯೂಸ್ ಮಾಡ್ಬೋದು. ಬಟ್ ಇನ್ಸ್ಟೆಂಟಾಗಿ ಆವಾಗಲೇ ಮಾಡ್ಕೊಂಡು ಮಾಡಿ ಒಂದು ಮಂತ್ಗೆ ಎಷ್ಟು ಬೇಕು ಅಷ್ಟು ಮಾಡಿಕೊಂಡ್ರೆ ಸಾಕು. ಸೊ ಈಗ ಅದೇ ಒಂದು ಪೌಡರ್ನ ಬಳಸ್ಕೊಂಡು ನಾನು ಹೇಗೆ ಗೊಜ್ಜು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಕಡಲೆ ಬೀಜ ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದನ್ನು ತೆಗೆದಿಟ್ಕೊಂಡೆ. ಹಾಗೆ ಈಗ ಮತ್ತೆ ಅದೇ ಎಣ್ಣೆಗೆ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಎರಡು ನಿಂಬೆಹಣ್ಣಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಅದನ್ನು ಚೆನ್ನಾಗಿ ಅದರದ್ದು ರಸನೆಲ್ಲ ಹಿಂಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ಈ ಟೈಮ್ ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕೋತೀನಿ. ಎಣ್ಣೆಗೆ ಹಾಕ್ಬಿಟ್ರೆ ಅದೊಂಥರ ಜಾಸ್ತಿ ಫ್ರೈ ಆದಂಗೆ ಆಗಿಬಿಡುತ್ತೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ಟೈಮಲ್ಲಿ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ, because ತುಂಬ ಖಾರ ಇರುತ್ತೆ. ಸೊ ಬೆಲ್ಲ ಹಾಕಿದ್ರೆ ಒಂದು ಹುಳಿ ಅಂಶ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಖಾರನೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಕೊಬ್ಬರಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಪುಳಿಯೋಗರೆಯಲ್ಲಿ ಕೊಬ್ಬರಿ ಒಂದು ರೀತಿ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈಗ ಅದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ಮೇಲೆ ಈ ನಾವೇನು ಹಾಕಿದ್ದೀವಿ ಒಂದು ಹುಣ್ಸೆಹಣ್ಣು ರಸಕ್ಕೆ ಎಷ್ಟು ಪೌಡರ್ ಬೇಕೋ ಅಷ್ಟನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಸೊ ನೀವು ಕ್ವಾಂಟಿಟಿನ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟಕ್ಕೆ ಇದು ಮಾಡ್ಕೊಳ್ಳಿ. ನಾನಿಲ್ಲಿ ಆ್ಯಕ್ಚುಲಿ ನಾನು ಮಾಡಿರೋ gojju ಒನ್ ಟೈಮ್ ನಾನು ಮಾಡಿ ಮತ್ತೆ ನೆಕ್ಸ್ಟು ಟೈಮ್ಗೂ ಕೂಡ ಆಯಿತು, ಅಷ್ಟು ಗೊಜ್ಜನ್ನ ಮಾಡಿದ್ದೆ. ಸೊ ಈಗ ಇದಕ್ಕೆ ನಾನು ಸ್ವಲ್ಪ ಮನೆ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅಂದರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಬರಲಿ ಅಂತ ಹೇಳಿ. ಸೊ ಚೆನ್ನಾಗಿ ಈ ರೀತಿ ಅದನ್ನು ಕುಕ್ ಮಾಡಿಕೊಂಡ್ರೆ puliyogare gojju ರೆಡಿ ಆಗುತ್ತೆ. ಸೊ ಆ್ಯಂಡ್ ಪುಳಿಯೋಗರೆಗೆ ಇನ್ನೊಂದು ಏನಂದರೆ ಎಣ್ಣೆ ಜಾಸ್ತಿ ಹಾಕಿಬಿಡಿ. ನೀವೇನಾದರೂ ಗೊಜ್ಜನ್ನ ಮಾಡಿ ಇಟ್ಕೋತೀವಿ ಅಂದರೆ ಎಣ್ಣೆ ಜಾಸ್ತಿ ಹಾಕಿಬಿಡಿ, ಆಗ ಜಾಸ್ತಿ ದಿನ ಅದು ಕೆಡೋದಿಲ್ಲ. ಹೊರಗಡೆ ಇಟ್ಕೊಂಡ್ರೂ ಒಂದು ವಾರ ಈ ಗೊಜ್ಜನ್ನ ಹಾಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಈಗ ನಾನೇನು ಆವಾಗಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ ಆ ಒಂದು ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಏನಿತ್ತು ಅದನ್ನು ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಎಣ್ಣೆನ ಸೇರಿಸಿದೆ, ಎಣ್ಣೆ ಕಡಿಮೆ ಇತ್ತು ಅಂತ ಹೇಳಿ. ಸೊ ನೋಡಿ puliyogare gojju ಕೂಡ ರೆಡಿ ಆಯಿತು. ಸೊ ಪೌಡರ್ನ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ಈ ರೀತಿ ಇನ್ಸ್ಟೆಂಟಾಗಿ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೋಬೋದು. ಸೊ ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಒಂದು ರೀತಿ ಸ್ವೀಟಾಗಿ, ಹುಳಿಯಾಗಿ, ಖಾರ ಖಾರವಾಗಿ ಒಂದು ರೀತಿ ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನಿಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು ಅದನ್ನು ವಾಶ್ ಮಾಡಿ, ಹಾಗೆಯೇ ಕಾಳು ಡಬ್ಬಗಳೇನಿರುತ್ತೆ ಅದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. Because ಇವತ್ತು ಗ್ರೋಸರಿ ತರಬೇಕಿತ್ತು, ರೀಫಿಲ್ ಮಾಡಬೇಕಿತ್ತು. ನಾನು ಮಂತ್ಲಿ ಒಂದು ಸರಿ ಗ್ರೋಸರಿನ ತೊಗೋತೀನಿ, ಕೆಲವರು ತ್ರೀ ಮಂತ್ಸ್ ಒಂದು ಸರಿ ತೊಗೋತಾರೆ, ಬಟ್ ಅದು ಹಾಳಾಗಿಬಿಡುತ್ತೆ. ಹಾಗಾಗಿ ನಾನು ಒಂದು ಸತಿ ತೊಗೋತೀನಿ, ಮಂತ್ಲಿ ಒನ್ಸ್. ಏನೇನು ಬೇಕು ಎಲ್ಲ ಒಂದು ಲಿಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಸೊ ಅದ್ರ ಅದ್ರ ಪ್ರಕಾರ ನನಗೆ ಯಾವ್ಯಾವ ಅದು ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಅಥವಾ ಲಾಸ್ಟ್ ಮಂತದ್ದು ಸ್ವಲ್ಪ ಮಿಕ್ಕಿದರೆ ಅದನ್ನು ನೋಡಿ ನಾನು ಬರೆದಿಟ್ಕೊಂಡು ಆಮೇಲೆ ಹೋಗಿ ಗ್ರೋಸರಿನ ತೊಗೊಂಬರೋದು. ನಾನು ತ್ರೀ ಇಯರ್ಸಿಂದ ಈ ಒಂದು ಶಾಪಲ್ಲೇ ಗ್ರೋಸರಿನ ತೊಗೋತಾ ಇದ್ದೀನಿ, because ನಮಗೆ ಸ್ವಲ್ಪ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ, ಹಾಗೆ ಒಳ್ಳೆ ಕ್ವಾಂಟಿಟಿಲೂ ಕೂಡ ಕೊಡ್ತಾರೆ. ಹಾಗಾಗಿ ಆ್ಯಂಡ್ ಕ್ವಾಂಟಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಎರಡೂ. ಹಾಗಾಗಿ ಅಲ್ಲೇ ತೊಗೊಳ್ಳೋದು. ಸೊ ತೊಗೊಂಬಂದು ಎಲ್ಲನೂ ರಿಫಿಲ್ ಮಾಡಿದೆ. ಕಾಳುಗಳನ್ನೆಲ್ಲ ಈ ರೀತಿ ಈ ಡಬ್ಬದಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಹಿಟ್ಟು ಆ ಥರದ್ದು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ್ಪೈಸಸ್ಸು, ಹಾಗೆ ಇಲ್ಲಿ ಸ್ವಲ್ಪ ಖಾರ ಈ ಥರದನ್ನೆಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಉಪ್ಪು ಹಾಗೆ ಮತ್ತು ಬೆಲ್ಲ ಈ ಥರದ್ದೆಲ್ಲ ನಂಗೆ ತುಂಬ ಯೂಸ್ ಮಾಡೋದನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಕಿಚನನ್ನು ನಾನು ಈ ರೀತಿ ಗ್ರೋಸರಿನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ಮುಗಿಸಿದ ಮೇಲೆ ಒಂದು ಪಾರ್ಸಲ್ ಬಂದಿತ್ತು. ಏನೋ ತರಿಸಿದಾರೆ ಅಂದ್ಕೊಂಡು ಓಪನ್ ಮಾಡಿ ನೋಡ್ತಾ ಇದ್ದೆ. ನನಗೆ ಈ ರೀತಿ ಪಾರ್ಸಲ್ಸ್ ಎಲ್ಲ ಓಪನ್ ಮಾಡೋದು ಅಂದರೆ ತುಂಬಾ ಕ್ಯೂರಿಯಾಸಿಟಿ. ನಾ I think ನಾನು ಏನೋ ಅವ್ರಿಗೋಸ್ಕರ ತರಿಸ್ಕೊಂಡಿದ್ದಾರೆ ಅಂತ ನೋಡ್ತಿದ್ದೆ, ಬಟ್ ಆ್ಯಕ್ಚುಲಿ ಇದು ತರಿಸಿರೋದು ನನಗೋಸ್ಕರ. ನಾನು ತುಂಬ ದಿನದಿಂದ ಕೇಳ್ತಿದ್ದೆ, ನನಗೆ ಈ ರೀತಿ ಒಂದು ಸ್ವೆಟರ್ ಬೇಕಿತ್ತು, ಅಂದರೆ ಆಫೀಸ್ಗೆ ಹಾಕ್ಕೊಂಡು ಹೋಗೋಕ್ಕೆ ಬೇಕು ಅಂತ ಕೇಳ್ತಿದ್ದೆ. ಸೊ ನನಗೋಸ್ಕರ ಅಂತ ಹೇಳಿ ಮನು ಆರ್ಡ್ರ್ ಮಾಡಿದ್ದ. ಆ್ಯಂಡ್ ನನಗಂತೂ ಈ ರೀತಿ ಏನಾದ್ರು ತರಿಸಿದ್ರೆ ಅದನ್ನು ಟ್ರಯಲ್ ಮಾಡಿ ನೋಡಿಬಿಡ್ಬೇಕು ಫಸ್ಟು. ಸೊ ನೋಡಿದೆ, ನನಗೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಂಡ್ ನನಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಅದೆಲ್ಲ ಆದಮೇಲೆ ನಾನಿಲ್ಲಿ ಸ್ವಲ್ಪ ಹಣ್ಣು ಮತ್ತು ತರಕಾರಿಗಳು ಬೇಕಿತ್ತು ಅಂತ ಹೇಳಿ ಸಿಟಿಗೆ ಹೊರಟಿದ್ದೀನಿ. ನನಗೆ ಸಂಡೇ ಒಂದೇ ದಿನ ಫ್ರೀಯಾಗಿ ಸಿಗೋದು, ಯಾಕಂದರೆ ನಾನು ವರ್ಕ್ ಮಾಡ್ತಾ ಇರೋದ್ರಿಂದ ಸಂಡೇ ಮಾತ್ರ ಹಾಲಿಡೇ ಇರುತ್ತೆ. ಸೊ ಬೇರೆ ದಿನ ಎಲ್ಲ ಈ ರೀತಿ ಸಿಟಿಗೆಲ್ಲ ಹೋಗೋದು ತರೋದು ಇದಕ್ಕೆಲ್ಲ ನನಗೆ ಟೈಮ್ ಸಿಗೋಲ್ಲ. ಹಾಗಾಗಿ ನಾನು ಏನೇ ಇದ್ದರೂ ಈ ಥರದ ಶಾಪಿಂಗೆಲ್ಲ ಸಂಡೇನೇ ಪ್ಲ್ಯಾನ್ ಮಾಡ್ಕೋತೀನಿ. ಸೊ ಎವ್ರಿ ಸಂಡೇ ಶಾಪಿಂಗ್ಗೆ ಅಂತಲೇ ಒಂದಷ್ಟು ಟೈಮ್ನ ಎತ್ತಿಡ್ತೀನಿ. ಸೊ ಅದು ಇಡೀ ವಾರಕ್ಕೆ ನಾನು ಏನೇನು ಬೇಕೆಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ಇಡೀ ವಾರ ಆರಾಮಾಗಿರ್ಬೋದು ಅಂತ ಹೇಳಿ. ಆ್ಯಂಡ್ ವರ್ಕಿಂದ ಬಂದು ಇಲ್ಲೆಲ್ಲ ಹೋಗಿ ಮತ್ತೆ ಬಂದು ಅಡುಗೆ ಮಾಡಿ ಅದೆಲ್ಲ ನಂಗೆ ಆಗಲ್ಲ. ಹಾಗಾಗಿ ಏನು ಮಾಡ್ತೀನಿ, ಸಂಡೇ ಏನೇನು ಬೇಕು ನನಗೆ ಎಲ್ಲನೂ ಶಾಪ್ ಮಾಡ್ಕೊಂಬಂದು ಎತ್ತಿಟ್ಕೊಬಿಡ್ತೀನಿ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ತರಬೇಕಿತ್ತು. ಸೊ ಹಾಗಾಗಿ ಸಿಟಿಯಲ್ಲಿ ಸ್ವಲ್ಪ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ಅಲ್ಲೇ ಹೋಗ್ತಾರಣ ಈ ಸರಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಏನಂದರೆ ಈ ರೀತಿ ಗಾಡಿನ ಒಂದು ಕಡೆ ಪಾರ್ಕ್ ಮಾಡಿ ನಡ್ಕೊಂಡೇ ಹೋಗಬೇಕು, because ಅಲ್ಲಿ ತುಂಬಾ ರಶ್ ಇರುತ್ತೆ, ಗಾಡಿಯೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ನಾನು ಬಿಸಿಲಿದೆ ಅಂತ ಹೇಳಿ ಹೆಲ್ಮೆಟ್ ಕೂಡ ತೆಗ್ದಿರಲಿಲ್ಲ, ಹಾಗೆ ಹಾಕ್ಕೊಂಡೇ ಹೋಗ್ತಾಯಿದ್ದೆ. ಆ್ಯಂಡ್ ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಸೀಡ್ಸು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಈ ಸಿರಿಧಾನ್ಯಗಳು ಅಂತ ಏನು ಹೇಳ್ತಾರೆ ಆ ಥರದ್ದು ಎಲ್ಲ ಮಾರ್ತಾಯಿದ್ರು. ಕಾಳುಗಳು ಆ್ಯಂಡ್ ಸ್ಪೈಸಸ್ಗಳು ಎಲ್ಲ ಒಂದೇ ಕಡೆ ಮಾರ್ತಾಯಿದ್ರು. ಸೊ ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಒಳ್ಳೆ ಪ್ರೈಸ್ಗೂ ಕೂಡ ಹಾಕ್ಕೊಟ್ರು. ಆ್ಯಂಡ್ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನನಗೇನೇನು ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು ಅದೆಲ್ಲ ತೊಗೊಂಡೆ. ಆ್ಯಂಡ್ ಏನೇನು ತೊಗೊಂಡೆ ಅನ್ನೋದನ್ನ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಹಾಗೆ ನಾನಿಲ್ಲಿ ತರಕಾರಿ ತೊಗೊಳಕ್ಕೆ ಅಂತ ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ನಾನು ಇಲ್ಲೇ ವೆಜಿಟೇಬಲ್ಸ್ ಎಲ್ಲ ಶಾಪ್ ಮಾಡೋದು ಅಂತ. ಆ್ಯಂಡ್ ಎಮರ್ಜೆನ್ಸಿಗೆ ಏನಾದರೂ ಬೇಕು ಅಂದರೆ ನಮ್ಮ ಮನೆ ಹತ್ರನೇ ಸಿಗುತ್ತೆ, ಅಲ್ಲಿ ತೊಗೋತೀನಿ. ವೀಕ್ಲಿ ಒನ್ಸ್ ಹೆಂಗಿದ್ರು ಇಲ್ಲಿ ಬರ್ತೀನಲ್ಲ ಫ್ರೂಟ್ಸ್ ತೊಗೊಳಕ್ಕೆ ಅಂತೇಳಿ ಇಲ್ಲೂ ಕೂಡ ಸ್ವಲ್ಪ ಶಾಪ್ ಮಾಡ್ತೀನಿ. ಇಲ್ಲೇನಂದರೆ ಈ ರೀತಿ ಟ್ವೆಂಟಿ ರುಪೀಸ್ ಆ ಥರ ಎಲ್ಲ ಮಾರ್ತಿರ್ತಾರೆ. ಆ್ಯಂಡ್ ತುಂಬಾ ಫ್ರೆಶ್ ಆಗಿರುತ್ತೆ, ಅಂದರೆ ಅವರೇ ಬೆಳೆದಿರ್ತಾರಲ್ಲ ಆ ಥರದನ್ನು ತೊಗೊಬಂದು ಮಾರ್ತಾ ಇರ್ತಾರೆ. ಸೊ ತುಂಬಾ ಫ್ರೆಶ್ ಆಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಕೂಡ. ಹಾಗೆ ಸ್ವಲ್ಪ ಹಣ್ಣು ಬೇಕಿತ್ತು ಅಂತ ಹೇಳಿ ಹಣ್ಣು ಕೂಡ ತೊಗೊಂಡ್ವಿ. ಆ್ಯಂಡ್ ನನ್ನ ಮೈದ್ನಿಗೆ ಆರೆಂಜ್ ತುಂಬ ಇಷ್ಟ. ಸೊ ನಾನು ಸಿಟಿಗೆ ಬಂದಾಗ ಆರೆಂಜ್ ನೋಡಿದ್ರೆ ತೊಗೊಳ್ಳದೆ ಅಂತೂ ಹೋಗೋದೇ ಇಲ್ಲ.
ಸೊ ಆರೆಂಜ್ ಎಲ್ಲ ತೊಗೊಂಡೆ. ಹಾಗೆಯೇ ಇಲ್ಲಿ ಒಂದು ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ, ಈ fruit ನನಗೆ ಏನು ಅಂತಲೇ ಗೊತ್ತಿರಲಿಲ್ಲ, ತುಂಬ ಮಾರ್ತಾಯಿದ್ರು. ನನ್ನ ಹಸ್ಬೆಂಡ್ಗೆ ಹೇಳ್ದೆ ಏನು fruit ಅದು ಅಂಥೇಳಿ. ಅವರು ಗೊತ್ತಿಲ್ಲ ನನಗೂ, ಟ್ರೈ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಕೇಳಿದ್ವಿ ಅಲ್ಲೇ. ಅವರು ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ಫ್ರೂಟ್ನ ಕೊಟ್ಟರು. ತುಂಬಾ ಒಂಥರ ಚೆನ್ನಾಗಿತ್ತು, ಲೈಕ್ ಆ್ಯಪಲ್ ಥರ ಒಂಥರ ಸೀಬೆಕಾಯಿ ಥರ ಫೀಲ್ ಆಗ್ತಿತ್ತು. ಸೊ ಅದನ್ನು ಕೂಡ ತೊಗೊಂಡ್ವಿ ಒಂದು ಕೆ ಜಿ ಅಷ್ಟು. ಮನೆಗೆ ಹೋಗಿ ನೋಡೋಣ ಯಾವ fruit ಇರ್ಬೋದು, ನಮಗದು ಗೊತ್ತೇ ಇರಲಿಲ್ಲ. ಅವರು ಕೇಳಿದ್ದಕ್ಕೆ ಅದು ಗ್ರೀನ್ ಆ್ಯಪಲ್ ಅಂತ ಹೇಳಿದ್ರು. ಆ್ಯಂಡ್ ಹಾಗೆಯೇ ಒಂದಷ್ಟು ಜೋಳ ಅದೆಲ್ಲ ಬೇಕಿತ್ತು. ನನಗೇನೇನು ಬೇಕು ಎಲ್ಲನೂ ಶಾಪ್ ಮಾಡಿಕೊಂಡೆ. ಆ್ಯಂಡ್ ನನಗೆ ಈ ರೀತಿ ಬಂದು ಶಾಪ್ ಮಾಡೋದು ಅಂದರೆ ತುಂಬ ಇಷ್ಟ. ಜನಗಳಿರಬೇಕು, ಜಾಸ್ತಿ ರಶ್ ಇರಬೇಕು, ಅದ್ರ ಮಧ್ಯೆ ಹೋಗಿ ಸ್ವಲ್ಪ ಬಾರ್ಗೇನ್ ಮಾಡಿ ಆ್ಯಂಡ್ ಏನೇನು ಬೇಕೋ ಅದೆಲ್ಲ ತೊಗೊಂಡ್ರೆ ಒಂಥರ ಚೆನ್ನಾಗಿರುತ್ತೆ ನನಗೆ. ಸೊ ಮನೆಗೆ ಬಂದೆ, ಇಷ್ಟೊಂದೆಲ್ಲ ತಂದಿದ್ದೀನಿ. ಸೊ ಏನೇನು ತಂದೆ ಅಂತ ತಿಳಿಸ್ತೀನಿ.
Hello everyone, welcome back again. ಇವಾಗ ತಾನೇ ಸಿಟಿಗೆ ಹೋಗಿ ಸ್ವಲ್ಪ ಡ್ರೈ ಫ್ರೂಟ್ಸು, ಫ್ರೂಟ್ಸು ಹಾಗೆ ವೆಜಿಟೇಬಲ್ಸ್ ಒಂದು ವೀಕಿಗೆ ಎಷ್ಟು ಬೇಕೋ ಅಷ್ಟು ಎಲ್ಲವನ್ನು ತೊಗೊಂಡು ಬಂದಿದ್ದೀನಿ. ಸೊ ಏನೇನು ತೊಗೊಬಂದಿದ್ದೀನಿ, ಎಷ್ಟೆಷ್ಟು ಆಯಿತು ಅಂತ ಎಲ್ಲ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಫಸ್ಟಿಗೆ ಆನಿಯನ್ ತೊಗೊಂಡಿದ್ದೀನಿ, ತ್ರೀ ಕೆ ಜಿಗೆ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಆ್ಯಂಡ್ then ಸ್ವಲ್ಪ ಪೊಟ್ಯಾಟೋಸ್ ತೊಗೊಂಡೆ, ಇದು ಫಾರ್ಟಿ ರುಪೀಸ್ ಏನೋ ಬಿತ್ತು ಒಂದು ಕೆ ಜಿಗೆ. ಹಾಗೆ ಏನಂತಾರೆ ಇದು ಗೆಣಸು, ಸ್ವೀಟ್ ಪೊಟ್ಯಾಟೊ, ಅದನ್ನು ಕೂಡ ತೊಗೊಂಡೆ. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು, ಹಾಗಾಗಿ ಅದನ್ನು ಕೂಡ ತಿನ್ನೋಣ ಅಂತ ಹೇಳಿ ತೊಗೊಂಡೆ. ಸೊ ಸ್ವೀಟ್ ಪೊಟ್ಯಾಟೊ ಇದು ಹಾಫ್ ಕೆ ಜಿ ಏನೋ ಫಾರ್ಟಿ ರುಪೀಸ್ ಅರೌಂಡ್ ಆಯಿತು. ಆ್ಯಂಡ್ ಆ್ಯಂಡ್ ಅಲ್ಲಿ ನನಗೆ ಇಲ್ಲಿ ಲೋಕಲಲ್ಲಿ ಎಲ್ಲೂ ರಾಜ್ಮಾ ಸಿಗ್ತಾ ಇರಲಿಲ್ಲ, ಹಾಗಾಗಿ ಅಲ್ಲಿ ಸಿಟಿಯಲ್ಲಿ ಸ್ಟೋರ್ಸ್ಗಳಿರುತ್ತೆ, ಅಲ್ಲಿ ಒಂದು ಹಾಫ್ ಕೆ ಜಿ ಅಷ್ಟು ರಾಜ್ಮಾ ತೊಗೊಂಡಿದ್ದೀನಿ. ಇದನ್ನು ನಾವು ಯಾವತ್ತೂ ಟ್ರೈ ಮಾಡಿಲ್ಲ, ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತೆಲ್ಲ ಕೇಳ್ಪಟ್ಟೆ, ಹಾಗಾಗಿ ಇದನ್ನು ಕೂಡ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಕೆ ಜಿ ತೊಗೊಬಂದಿದ್ದೀನಿ. ಚೆನ್ನಾಗೇನಾದರೂ ಅನಿಸ್ತು, ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಪಡವಲ್ಕಾಯಿ ಪಡವಲ್ಕಾಯಿನ ತೊಗೊಂಡಿದ್ದೀನಿ. ಪಡವಲ್ಕಾಯಿ ಇಷ್ಟಕ್ಕೆ ಜಸ್ಟ್ ಟ್ವೆಂಟಿ ರುಪೀಸ್ನ ಕೊಟ್ಟಿದ್ದೀನಿ. ಆ್ಯಂಡ್ ತುಂಬಾ ಫ್ರೆಶ್ ಆಗು ಕೂಡ ಇದೆ. ಈ ರೀಸನ್ಗೆ ನಾನು ಸಿಟಿಗೆ ಹೋಗಿ ತೊಗೊಳ್ಳೋದು, because ಅಲ್ಲಿ ಈ ರೀತಿ ಕಡಿಮೆ ಅಮೌಂಟ್ಗೆ ಒಳ್ಳೊಳ್ಳೆ ರೇಟಲ್ಲಿ ಈ ಈ ರೀತಿ ಚೆನ್ನಾಗಿರುವಂಥ ವೆಜಿಟೇಬಲ್ಸ್ ಸಿಗುತ್ತೆ. ಇಲ್ಲಿ ನಾವು ಹೊರಗಡೆ ಇಲ್ಲಿ ಲೋಕಲಲ್ಲಿ ತೊಗೋತೀವಿ ಅಂದರೆ ಇದಕ್ಕೇನೆ ಇಲ್ಲ ಅಂದ್ರೂ ಒಂದು ಏಯ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಅಂತೂ ಚಾರ್ಜ್ ಮಾಡ್ತಾರೆ. ಬಟ್ ಅಲ್ಲಿ ಜಸ್ಟ್ ಟ್ವೆಂಟಿ ರುಪೀಸ್ಗೆ ಇಷ್ಟು ಪಡವಲ್ಕಾಯಿನ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಒಂದು ಮಾರಷ್ಟು ಶಾಮಂತಿಗೆ ಹೂನ ತೊಗೊಂಡಿದ್ದೀನಿ. ನಾನು ಒಂದು ಮಾರಿಗೆ ಸಿಕ್ಸ್ಟಿ ರುಪೀಸ್ ಏನೋ ಕೊಟ್ಟೆ ಅಷ್ಟೇ.
ಹಾಗೆ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿನ ತೊಗೊಂಡೆ, ಏಯ್ಟಿ ರುಪೀಸ್ ಆಯಿತು. ಹಾಗೆ ಆರೆಂಜ್ ಕೆ ಜಿಗೆ ಸಿಕ್ಸ್ಟಿ ರುಪೀಸ್, ಒಂದು ಕೆ ಜಿ ಆಗುವಷ್ಟು ಆರೆಂಜನ್ನ ಕೂಡ ತೊಗೊಂಡೆ. ಆ್ಯಂಡ್ ಇದು ಒಂದು ಹೊಸ ಐಟಮ್, ಏನಂದರೆ ಇದನ್ನು ನಾವು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ಗ್ರೀನ್ ಆ್ಯಪಲ್ ಅಂತ ಏನು ಕರೀತಾರೆ ಅದು. ನನ್ನ ಹಸ್ಬೆಂಡ್ ಅಲ್ಲಿ ಮಾಡ್ತಾ ಇರೋದನ್ನ ನೋಡಿಬಿಟ್ಟು ನೋಡು ಟ್ರೈ ಮಾಡೋಣ ಅಂತ ಅಲ್ಲೇ ಒಂದು ಪೀಸ್ ತಿಂದು ನೋಡಿದ್ವಿ, ಇಬ್ರಿಗೂ ಇಷ್ಟ ಆಯಿತು. ಓಕೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಒಂದು ಕೆ ಜಿ ತೊಗೊಂಡ್ವಿ. ಇದು ಒನ್ ಕೆ ಜಿಗೆ ಏಯ್ಟಿ ರುಪೀಸ್ ಏನೋ ಆಯಿತು. ಹಾಗೆಯೇ ಲೆಮನ್ ತೊಗೊಂಡ್ವಿ. ಆರು ಲೆಮನ್ಗೆ ಜಸ್ಟ್ ಟ್ವೆಂಟಿ ರುಪೀಸ್. ಇಲ್ಲಿ ತೊಗೋತೀವಿ ಅಂದರೆ ಇದು ಒಂದು ಲೆಮನ್ಗೆ ಫೈವ್ ರುಪೀಸ್ ಪೇ ಮಾಡಬೇಕು, ಅಲ್ಲಿ ಇಷ್ಟಕ್ಕೇ ಜಸ್ಟ್ ಟ್ವೆಂಟಿ ರುಪೀಸ್. ಹಾಗೆ ನಾನು ಪೈನಾಪಲ್ನ ತೊಗೊಂಡೆ. ಆ್ಯಕ್ಚುಲಿ ಪೈನಾಪಲ್ ಏನು ನಮ್ಮ ಮನೇಲಿ ಅಷ್ಟು ಇಷ್ಟಪಡೋದಿಲ್ಲ, ಬಟ್ ಅಲ್ಲಿ ಕಡಿಮೆ ರೇಟಿಗೆ ಇತ್ತು ಅಂತ ಹೇಳಿ ಓಕೆ ತೊಗೊಳ್ಳೋಣ, ನಾವು ಕೇಸರಿ ಭಾತೆಲ್ಲ ಏನು ಅಷ್ಟು ಮಾಡಲ್ಲ, ಸ್ವೀಟೆಲ್ಲ, ಆದರೂ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಪೈನಾಪಲ್ನ ತೊಗೊಂಡೆ. ನಾಲ್ಕು ಪೈನಾಪಲ್ಗೆ ಹಂಡ್ರೆಡ್ ರುಪೀಸ್ ಆಯಿತು. ಹಾಗೆ ಮೂಲಂಗಿನ ತೊಗೊಂಡೆ, ಇದು ಕೂಡ ಅಷ್ಟೇ ಟ್ವೆಂಟಿ ರುಪೀಸ್ ಸಾಕು, ನಮ್ಗೆ ಒನ್ ಟೈಮ್ಗೆ ಆದರೆ ಸಾಕು, ಹಾಗಾಗಿ ಟ್ವೆಂಟಿ ರುಪೀಸ್. ಇದು ಕೂಡ ಅಷ್ಟೇ ಟ್ವೆಂಟಿ ರುಪೀಸ್. ಅದು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿಟ್ಟಿರ್ತಾರೆ, ನಿಮ್ಗೆ ಯಾವ್ದು ಬೇಕಾದರೂ ತೊಗೋಬೋದು, ಏನೇ ತೊಗೊಂಡ್ರು ಟ್ವೆಂಟಿ ರುಪೀಸ್ ಅನ್ನೋ ಥರ. ಆ್ಯಕ್ಚುಲಿ ಇನ್ನೂ ಇದೆ, ಅದು ಒಳಗಡೆ ಸೇರ್ಕೊಬಿಟ್ಟಿದೆ, ಬಟ್ ಇಷ್ಟಕ್ಕೆ ಟ್ವೆಂಟಿ ರುಪೀಸ್ ಪೇ ಮಾಡಿದೆ ನಾನು. ಹಾಗೇನೆ ನನ್ನ ಫೇವ್ರೇಟ್ ಜೋಳ, ಸೊ ಇದು ಟ್ವೆಂಟಿ ರುಪೀಸ್ ಒಂದಕ್ಕೆ. ಇದು ಹಂಡ್ರೆಡ್ ರುಪೀಸ್ಗೆ ಫೋರ್ ಏನೋ ಮಾರ್ತಾಯಿದ್ರು, ಬಟ್ ನಮಗೆ ಸ್ವಲ್ಪ ಬಾರ್ಗೇನ್ ಮಾಡಿದ್ದಕ್ಕೆ ಫೈವ್ ಕೊಟ್ಟರು. ಹಾಗೆ ಇದು ನಂತರ ಹಾಗಲಕಾಯಿ. ನಮ್ಮನೇಲಿ ಹಾಗಲಕಾಯಿ ತುಂಬ ಜನ ಆ್ಯಕ್ಚುಲಿ ತಿನ್ನಲ್ಲ, ಬಟ್ ನಮ್ಮನೇಲಿ ಹಾಗಲಕಾಯಿನ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಇದು ತೊಗೊಂಡೆ ಒಂದು ಮೂರಕ್ಕೆ ಟ್ವೆಂಟಿ ರುಪೀಸ್ ಏನೋ ಬಿತ್ತು ಇದನ್ನು ಕೂಡ. ಹಾಗೆ ಕ್ಯಾಪ್ಸಿಕಮ್ ಅದು ಕೂಡ ಅಷ್ಟೇ ಟ್ವೆಂಟಿ ರುಪೀಸ್. ಆ್ಯಂಡ್ ಅದಾದಮೇಲೆ ಕಿವಿ fruit ತೊಗೊಂಡ್ವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮೇ ಬಿ ಟೇಸ್ಟ್ ಮಾಡಿದ್ದಾರೆ, ನನ್ನ ಮೈದ್ನ ಇದನ್ನು ಟೇಸ್ಟ್ ಮಾಡಿಲ್ಲ ಅನಿಸುತ್ತೆ, ಸೊ ಅವನಿಗೋಸ್ಕರ ಟೇಸ್ಟ್ ಮಾಡ್ಸೋಣ ಅಂತ ತಂದೆ. ನಾನು ಯಾವಾಗಲೂ ತಿಂದಿದ್ದೀನಿ, ಬಟ್ ಅಷ್ಟೇನು ಇಷ್ಟ ಆಗಿರಲಿಲ್ಲ ಇದು ಫ್ಲೇವರ್ ನನಗೆ. ಬಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿ ಇದು ಒಂದು ಬಾಕ್ಸು, ಇದು ಒಂದು ಬಾಕ್ಸ್ಗೆ ಹಂಡ್ರೆಡ್ ರುಪೀಸ್ ಬಿತ್ತು. ಫೋರ್ ಫೋರ್ ಇದೆ, ಇದೊಂದು ತೊಗೊಂಡ್ವಿ. ಅಷ್ಟು ಇದಿಷ್ಟು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಆಯಿತು. ಒಂದು ವೀಕ್ ಎಷ್ಟು ಬೇಕು ಅಷ್ಟು ನಮಗೆ ಅದಷ್ಟು ಒಂದು ವೀಕಿಗೆ ಸಾಲುತ್ತೆ. ಆ್ಯಂಡ್ ಕರೆಕ್ಟ್ ಟೊಮೊಟೊ ಕೂಡ ತೊಗೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ ಒನ್ ಕೆ ಜಿಗೆ ಟ್ವೆಂಟಿ ರುಪೀಸ್ ಏನೋ ಬಿತ್ತು. ಆ್ಯಂಡ್ ಮನೇಲಿ ಸ್ವಲ್ಪ ತರಕಾರಿಗಳಿತ್ತು, ಹಾಗಾಗಿ ಜಾಸ್ತಿ ತೊಗೊಳ್ಳಿಲ್ಲ, ಒಂದು ವೀಕಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಡ್ರೈ ಫ್ರೂಟ್ಸ್ಗಳು. ಡ್ರೈ ಫ್ರೂಟ್ಸ್ಗಳು ಏನೇನು ತೊಗೊಂಡೆ ಅಂತಂದರೆ ಇದು ಡೇಟ್ಸ್ ತೊಗೊಂಡೆ, ಲಯನ್ ಡೇಟ್ಸ್ ತೊಗೊಂಡ್ಬಿಟ್ಟೆ. ಅದು ಇದರಲ್ಲಿ ಯಾವುದೋ ಇದು ಅರಬಿಯನ್ ಡೇಟ್ಸ್ ಅಂತ ಇತ್ತು, ತುಂಬ ಒಳ್ಳೆಯದು ಅಂತ ಹೇಳಿದ್ರು, ಹಾಗಾಗಿ ಇದು ಒಂದು ತೊಗೊಂಡೆ. ಇದು actually buy one get one free ಇತ್ತು, ಇದು ಒಂದು ತೊಗೊಂಡೆ. ಆ್ಯಂಡ್ ಬ್ಲ್ಯಾಕ್ ಗ್ರೇಪ್ಸು, ಇದು ನಮ್ಮ ಮನೇಲಿ ಜಾಸ್ತಿ ತಿಂತೀವಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಏನಾದರೂ ಇದ್ದರೆ, ಸ್ಟಮಕ್ ಪೇಯ್ನ್ ಆ ಥರ ಎಲ್ಲ ಇದ್ದಾಗ ಇದು ತುಂಬಾ ಒಳ್ಳೆಯದು, ಹಾಗಾಗಿ ಇದನ್ನು ಕೂಡ ತೊಗೊಂಡೆ. ಆ್ಯಂಡ್ ಸ್ವಲ್ಪ ಬಾದಾಮ್ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ತೊಗೋತೀನಿ ನಾನೆಲ್ಲನೂ. ಆ್ಯಂಡ್ ದ್ರಾಕ್ಷಿ, cashew and chia seeds, ಹಾಗೆ sunflower seeds, I think this is watermelon seeds and flax seeds. ಹಾಗೆ ಒಂದಷ್ಟು ಸೀಡ್ಸ್ಗಳನ್ನೆಲ್ಲ ತೊಗೊಂಡು ಬಂದೆ. ಸೊ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ. ಇದಿಷ್ಟು ನನಗೆ ಒಂದು ವಾರಕ್ಕೆ ಕರೆಕ್ಟಾಗಿ ಸಾಲುತ್ತೆ. ಒನ್ ವೀಕ್ ಅಂದರೆ ಅಂದರೆ ಇದು ಡ್ರೈ ಫ್ರೂಟ್ಸ್ ಎಲ್ಲ ಒನ್ ಮಂತಿಗೆ ಎಷ್ಟು ಬೇಕು ಅಷ್ಟು ತೊಗೊಬಂದಿದ್ದೀನಿ. ಯಾಕಂದರೆ ನಮ್ಮನೇಲಿ ಓಟ್ಸ್ ಅದು ಇದು ಜಾಸ್ತಿ ಮಾಡ್ಕೊಂಡು ತಿಂತಿರ್ತೀವಿ, ಹಾಗಾಗಿ ಅದನ್ನು ಸ್ವಲ್ಪ ಜಾಸ್ತಿ ತೊಗೊಂಬಂದೆ. ಇನ್ನು ತರಕಾರಿ ಫ್ರೂಟ್ಸ್ ಎಲ್ಲ ಒನ್ ವೀಕಿಗೆ ಇಷ್ಟು ಸಾಕು. ನೆಕ್ಸ್ಟ್ ಮತ್ತೆ ಸಂಡೇ ಹೋಗಿ ಮತ್ತೆ ಒನ್ ವೀಕ್ ಹೇಗೆ ಬೇಕು ಹಾಗೆ ತೊಗೊಬರ್ತೀನಿ. ನಾನು ಪ್ರತಿ ಸತಿ ಸಂಡೇನೂ ಕೂಡ ಹೀಗೆ ಮಾಡ್ತೀನಿ. ಒನ್ ಯಾಕಂದರೆ ವರ್ಕ್ ಮಾಡೋದ್ರಿಂದ ಸಡನ್ನಾಗಿ ಎಲ್ಲನೂ ತರಿಸ್ಕೊಳ್ಳೋದಕ್ಕಾಗಲ್ಲ. ಸೊ ಒನ್ ವೀಕ್ ಏನು ಬೇಕೋ ಅದನ್ನು ಸ್ಟಾಕ್ ಮಾಡಿ ಇಟ್ಕೋಬೇಕು. ಆ್ಯಂಡ್ ನಾನೇನು ಮಾಡ್ತೀನಿ ಅಂದರೆ ಏನೇನು ತಂದಿದ್ದೀನಿ ಈ ವೆಜಿಟೇಬಲ್ಸ್ ಪ್ರಕಾರ ಒನ್ ವೀಕ್ಗೆ ಏನು ಮೆನ್ಯೂ ಬೇಕು ಅದನ್ನು ಪ್ರಿಪೇರ್ ಮಾಡ್ಕೋತೀನಿ. ಆ ಆ ಮೆನ್ಯೂ ಪ್ರಕಾರನೇ ನಾನು ಅಡುಗೆ ಮಾಡ್ತೀನಿ. ಹಾಗಾಗಿ ನನಗೆ ನಾಳೆ ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರೋದಿಲ್ಲ. ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಬಿಡ್ತೀನಿ ಯಾವ್ಯಾವ ತರಕಾರಿ ಇದೆ, ಇದರಿಂದ ಬಳಸ್ಕೊಂಡು ನಾನು ಯಾವ್ಯಾವ ರೀತಿ ಏನೇನು ಕೆಲಸಗಳನ್ನ I mean ಏನೇನು ಅಡುಗೆಗಳನ್ನ ಮಾಡ್ಕೋಬೋದು ಅಂತ ಹೇಳಿ. ಸೊ ಆ ಮೀನ್ ಪ್ಲ್ಯಾನ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಕೂಡ ಅದು ಅದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತೀನಿ. ಆ್ಯಂಡ್ ಒಂದಷ್ಟು ಏನು ಹೇಳ್ತಾರೆ ಅದು ಗ್ರೋಸರಿ ಕೂಡ ತೊಗೊಂಡು ಬಂದಿದ್ದೀನಿ. ಬಟ್ ಈಗ ನಾವು ಸ್ವಲ್ಪ ಹೊರಗಡೆ ಹೋಗಬೇಕು, ಹಾಗಾಗಿ ಅದನ್ನು ಬಂದಮೇಲೆ ತೋರಿಸ್ತೀನಿ.
ಸೊ ಅದೆಲ್ಲ ಎತ್ತಿಟ್ಟು, ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಎತ್ತಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಆಗಿ ಬಂದೆ. ಸೊ ಮನು ಹೇಳ್ದ iskon temple ಗೆ ಹೋಗೋಣ ರೆಡಿ ಆಗು ಅಂತ ಹೇಳಿ. ನಾನು ಈ ರೀತಿಯಾದಂಥ ಒಂದು ಔಟ್ಫಿಟ್ನ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಾನು ಜಾಸ್ತಿ ಏನು ಮೇಕಪ್ ಎಲ್ಲ ಮಾಡ್ಕೊಳ್ಳಲ್ಲ, ಜಸ್ಟ್ ಸಿಂಪಲ್ಲಾಗಿ ಒಂದು ಫೈವ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನನ್ನ ಒಂದು ಲುಕ್ನ ಕ್ರಿಯೇಟ್ ಮಾಡ್ಕೋತೀನಿ. ನಾನಿಲ್ಲಿ ಫಸ್ಟ್ ಯೂಸ್ ಮಾಡ್ತಾ ಇರೋದು ಮಾಯ್ಶ್ಚರೈಸರ್. ಇದು ಪಾಂಡ್ಸ್ದು ಒಂದು ಕ್ರೀಮ್ ಆ್ಯಂಡ್ ಇದು ನನ್ನ ಸ್ಕಿನ್ ಟೈಪ್ಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಹಾಗೆ ಇನ್ಸ್ಟಂಟ್ ಗ್ಲೋನ ಕೊಡುತ್ತೆ ಒಂದು ರೀತಿ. ಹಾಗಾಗಿ ನಾನು ಯಾವಾಗಲೂ ಇದೇ ಜಾಸ್ತಿ ಯೂಸ್ ಮಾಡೋದು. ಆ್ಯಂಡ್ ಅದಾದಮೇಲೆ ಒಂದು ಲಿಪ್ ಬಾಮ್, ಇದು ಝೂಡಿಯೋದು, ತುಂಬಾ ಚೆನ್ನಾಗಿದೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ. ಆ್ಯಂಡ್ ಆ ಸ್ಮೆಲ್ ಕೂಡ ಒಂದು ರೀತಿ ವೆನಿಲಾ ಫ್ಲೇವರ್ ಥರ, ಐಸ್ ಕ್ರೀಮ್ ಇರುತ್ತಲ್ಲ ಆ ಫ್ಲೇವರ್ ಬರ್ತಾ ಇರುತ್ತೆ. ಅದಾದಮೇಲೆ ಒಂದು ಐಲೈನರ್ಲೇ ಒಂದು ಸಣ್ಣ ಡಾಟ್ ಇಟ್ಕೋತೀನಿ. ಹಾಗೆ ಐಲೈನರ್ ಮತ್ತು ಕಾಜಲ್ನ ಹಾಕೋತೀನಿ. ನನಗೆ ಐಲೈನರ್ ಕಾಜಲ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಜಾಸ್ತಿ ನಾನು ಏನು ಮೇಕಪ್ ಮಾಡೋದಿಲ್ಲ, ನನ್ನ ಐನ ಹೈಲೈಟ್ ಮಾಡೋದಕ್ಕೆ ನಾನು ಯಾವಾಗಲೂ ಐಲೈನರ್ ಮತ್ತು ಕಾಜಲ್ನ ಮಿಸ್ ಮಾಡದೆ ಬಳಸ್ತೀನಿ.
ಅದಾದಮೇಲೆ ಲಿಪ್ಸ್ಟಿಕ್. ನಾನು ಲಿಪ್ಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ರೇರ್, ಯಾವಾಗಲಾದರೂ ಒಂದೊಂದು ಸತಿ ಅಷ್ಟೇ. ಸೊ ಹಾಗಾಗಿ ನಾನು ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಲಿಪ್ಸ್ಟಿಕ್ಸ್ ಎಲ್ಲ ಏನು ತೊಗೊಳೋದಿಲ್ಲ. ಆ್ಯಂಡ್ ಜಾಸ್ತಿ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಕೂಡ ಇಲ್ಲ. ಈ ರೀತಿ
Bye bye, tata, good bye, गया.
ಜಸ್ಟ್ ಲಿಪ್ಸ್ಟಿಕ್ ಹಾಗೆ ಬಿದ್ದೋಯಿತು, ಬಟ್ ಏನೂ ಆಗಲಿಲ್ಲ. ಈ ರೀತಿಯಾದಂತಹ ಒಂದು ಮಿನಿ ಲಿಪ್ಸ್ಟಿಕ್ಸ್ಗಳನ್ನ ಯೂಸ್ ಮಾಡ್ತೀನಿ. ಬೇಗ ಖಾಲಿ ಕೂಡ ಆಗುತ್ತೆ, ಯಾಕಂದ್ರೆ ನಾನು ಜಾಸ್ತಿ ಯೂಸ್ ಮಾಡಲ್ಲ ಅಲ್ವಾ. ಸುಮ್ಮನೆ ಅದನ್ನು ಇಟ್ಟು ಎಕ್ಸ್ಪೈರಿ ಡೇಟ್ ಆಗಿ ವೇಸ್ಟ್ ಮಾಡೋದ್ರ ಬದಲು ಈ ರೀತಿ ಆ ಪುಟಾಣಿ ಲಿಪ್ಸ್ಟಿಕ್ಸ್ಗಳನ್ನ ತೊಗೊಂಡು ಯೂಸ್ ಮಾಡ್ಕೋತೀನಿ. ಆ್ಯಂಡ್ ನನಗೆ ಈ ಒಂದು ಶೇಡ್ ತುಂಬ ಚೆನ್ನಾಗಿ ಕಾಣುತ್ತೆ ಲೈಟಾಗಿ. ನನಗೆ ತುಂಬ ಡಾರ್ಕ್ ಶೇಡ್ಸ್ ಎಲ್ಲ ಹಾಕಿದ್ರೆ ಅಷ್ಟು ಸೂಟ್ ಆಗೋಲ್ಲ, because ನಾನು ಸ್ವಲ್ಪ ಫೇರ್ ಇರೋದ್ರಿಂದ. ಹಾಗಾಗಿ ಆ್ಯಂಡ್ ತಲೆ ಕೂಡ ಜಾಸ್ತಿ ಒಣಗಿರಲಿಲ್ಲ, ಒದ್ದೆ ಒದ್ದೆನೇ ಇತ್ತು. ಹಾಗಾಗಿ ಸಿಂಪಲಾಗಿ ಈ ರೀತಿ ಒಂದು ಹೇರ್ ಸ್ಟೈಲ್ನ ಮಾಡಿಕೊಂಡೆ. ಆ್ಯಂಡ್ ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ ನಮ್ಮ ಮನೇಲೆಲ್ಲ ರೇಗಿಸ್ತಿದ್ರು ನನ್ನ. ಆ್ಯಂಡ್ ಒಂದು ವಾಚನ್ನ ಹಾಕ್ಕೊಂಡು ಹೊರಟೆ. ಆ್ಯಂಡ್ ನಾವು ಹೊರಟಾಗ ಸುಮಾರು ಒಂದು ಐದು ಮುಕ್ಕಾಲು ಅಷ್ಟೊತ್ತಾಗಿತ್ತು. ಆ ಸ್ವಲ್ಪ ಸ್ವಲ್ಪ ಕತ್ತಲೆ ಥರ ಇತ್ತು. ಆ್ಯಂಡ್ ದೇವಸ್ಥಾನ ಅಂತೂ ಇದು ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ನನ್ನ ಶಾರ್ಟ್ಸಲ್ಲಿ ಒಂದು ಸತಿ ಹೇಳಿದ್ದೆ. ಆ್ಯಂಡ್ ಸಖತ್ತಾಗಿರೋ ಪ್ಲೇಸ್, ಫುಲ್ ಗ್ರೀನರಿ ಇದೆ. ಆ್ಯಂಡ್ ಒಂದು ರೀತಿ ಏನೋ ಒಂಥರ ಸೈಲೆನ್ಸ್ ಆಗಿರುತ್ತೆ. ಆ್ಯಂಡ್ ಒಂದು ಒಂಥರ ಕಾಮ್ನೆಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಒಂದು ರೀತಿ ದೇವಸ್ಥಾನಕ್ಕೆ ಬಂದರೆ. ಮನುಗಂತೂ ತುಂಬ ಇಷ್ಟ, ಅವ್ನು ಯಾವಾಗಲೂ ಹೇಳ್ತಿರ್ತಾನೆ ಎವ್ರಿ ಸಂಡೇ ಬರೋಣ ಅಂತ ಹೇಳಿ. ಆ್ಯಂಡ್ ಫುಲ್ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಒಂದು ರೀತಿ ನೋಡೋಕ್ಕೇ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ಎಲ್ಲೋ ಬೇರೆ ಒಂದು ರೀತಿ ಪ್ಲೇಸ್ಗೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಮೈಸೂರಲ್ಲಿ ಈ ರೀತಿಯಾದಂಥ ಒಂದು ಟೆಂಪಲ್ ಇದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ರೀಸೆಂಟಾಗಿ ನಾವು ಈ ಒಂದು ಟೆಂಪಲ್ಗೆ ಬರೋಕ್ಕೆ ಶುರು ಮಾಡಿದ್ದು. ಸೊ ಇವಾಗ ಒನ್ ಆಫ್ my favourite ಪ್ಲೇಸಸಲ್ಲಿ ಇದು ಕೂಡ ಒಂದಾಗಿದೆ. ಆ್ಯಂಡ್ ಇಲ್ಲಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಆಗಿರುತ್ತೆ. ಆ್ಯಂಡ್ ಒಂದು ರೀತಿ ಏನೇ ಬೇಜಾರು ಏನೇ ಇದ್ದರೂ ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ. ಒಂದು ರೀತಿ ಆ ರೀತಿಯಾದಂಥ ಒಂದು ಏನು ಏನು ಹೇಳ್ತಾರೆ ಫೀಲ್ನ ಕೊಡುತ್ತೆ ಒಂದು. ಆ್ಯಂಡ್ ನಾವು ಹೋದಾಗ ಜಾಸ್ತಿ ಜನ ಏನು ಇರಲಿಲ್ಲ, ಇಷ್ಟೇ ಸ್ವಲ್ಪ ಜನನೇ ಇದ್ದಿದ್ದು. ಇಲ್ಲೇನೆಂದರೆ six o'clock to seven o'clock ಪೂಜೆ ಇರುತ್ತೆ. ಒನ್ ಅವರ್ ಕಂಟಿನ್ಯೂಸ್ ಆಗಿ ಪೂಜೆನ ಮಾಡ್ತಾರೆ. ಸೊ ಆ್ಯಕ್ಚುಲಿ ಇದು ನಮ್ಮ ಫಸ್ಟ್ ಟೈಮ್ ಈ ಟೆಂಪಲ್ಗೆ ಬಂದಿದ್ವಿ, ಬಟ್ ಈ ಟೈಮಿಂಗ್ಸ್ಗೆ ನಾವು ಯಾವಾಗಲೂ ಬಂದಿರಲಿಲ್ಲ. ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಇವತ್ತೇ ಫಸ್ಟ್ ಟೈಮ್.
ನೋಡಿದ್ರಲ್ಲ, ಅವರು ಈ ರೀತಿಯಾಗಿ ದೇವ್ರನ್ನ ಪ್ರಾರ್ಥನೆಯನ್ನು ಮಾಡ್ತಾರೆ. ಒಂದು ರೀತಿ ಡಿಫ್ರೆಂಟ್ ಅನ್ನಿಸ್ತು. ನಾನು ಈ ರೀತಿ ಎಲ್ಲೂ ನೋಡಿರಲಿಲ್ಲ. ಆ್ಯಂಡ್ ಮನುನೂ ಕೂಡ ಹೇಳ್ತಿದ್ದ ಸಖತ್ತಾಗಿತ್ತು, ಇನ್ಮೇಲೆ ಎವ್ರಿ ಸಂಡೇ ಬರೋಣ ಅಂತ ಹೇಳಿ. ಆ್ಯಂಡ್ ಲಾಸ್ಟ್ ಟೈಮ್ puliyogare ಕೊಟ್ಟಿದ್ದರು, ಈ ಸರಿ ಚಿತ್ರಾನ್ನನ ಕೊಟ್ಟಿದ್ದರು. ತುಂಬಾ ಟೇಸ್ಟಿಯಾಗಿತ್ತು ಚಿತ್ರಾನ್ನ. ಈರುಳ್ಳಿ ಬೆಳ್ಳುಳ್ಳಿ ಆ ಥರದ್ದು ಏನೂ ಹಾಕಿರಲಿಲ್ಲ, ಬಟ್ ಆದರೂ ಟೇಸ್ಟಿಯಾಗಿತ್ತು. ಅದಕ್ಕೆ ಹೇಳೋದು ದೇವಸ್ಥಾನದ ಪ್ರಸಾದ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ನಾವು ಹೊರಡೋ ಅಷ್ಟರಲ್ಲಿ ಸುಮಾರು ಏಳು ಗಂಟೆ ಏಳುವರೆ ಅಷ್ಟೇನೋ ಆಗಿತ್ತು, ಕತ್ಲಾಗ್ಬಿಟ್ಟಿತ್ತು. ಆ್ಯಂಡ್ ನೈಟ್ ಟೈಮ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಎಷ್ಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದು. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ನ ಮಾಡಿ, ಶೇರ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ.